ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಶನಿ ಮಹಾತ್ಮನ ಕಲ್ಯಾಣೋತ್ಸವವನ್ನು ನೋಡಿ ಕಣ್ತುಂಬಿಕೊಳ್ಳಿ.
ಪ್ರಚೋದಯಾತ್. ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣಾಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವಂ. ತತ್ಪುರುಷಾಯ ವಿದ್ಮಹೇ ಮಹಾಸೇನಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್.
ಆನಂದನು ಅವರು ಸಂಜಣ್ಣ ಅವ್ರು ಕಾಸು ಕೊಡ್ತಿದ್ರಂತೆ, ಅಮ್ಮನ ಕೈಯಲ್ಲಿ ಕೊಡ್ತಿದ್ರು.
ಅತ್ರ ವಿಶ್ವಭೂತಾನಿ ತ್ರಿಪಾದಸ್ಯ ವಿಸಂದನೆ ತ್ರಿಪಾದೋಕ್ತೌ ಜೈಂದ್ರೋ ಜಪ್ಪಾದ ದೇಹಾವ ಭಸ್ಮದಾಃ ತಥೋ ವಿಷ್ಣುಂ ವಿಷ್ಣಾವತ್ತಾದನಾದಶನೇವೆ ತಸ್ಮಿನಾನಾಚಾರಿತ ವಿರಾಜೋ ಅಧಿಪುರುಷಃ ಸಜಾತ ಅಸ್ಯಾದಿತ್ಯರ್ಭಟ್ಟ ಸೋಮ್ಯಮುದಾಪರಃ ತಸ್ಮಾದಿಜ್ಞಾಸಾಕರ್ಷತ್ಸಾಮಾನಿಜಗ್ನಿರ ಚಂದಾಕಾಶಜಗ್ನಿರ ತಸ್ಮಾದ್ಯುಗಸ್ತಸ್ಮ ಯಾತಾಭ್ಯಾಭುಜಾಃ ತ್ವಂ ವ್ಯಕ್ತಮಯ ಪ್ರೋಕ್ತಂ ಪುರುಷಂ ಜಾತಮಕ್ಷತಃ येन देवानाज्ञानायते यत्पुरुषेण अभिधाः देवा यज्ञमसन्वत वसन्ताद्याधेताद्यं एतयत्तरस्वमेः तस्मात्यासर्वरित यस्मिन् सप्त समिदकृताः देवा यज्ञं तन्मान अवध्नन्पुरुषं वयं यज्ञेन यज्ञमायितम् देवास्तानि कर्माणि प्रथमान्यासन्न देहनागं महिमान तदन्वयत्र पूर्वे साध्यासन्ने देवाः अन्यत्संलोकपृथिव्यै तदा अत्र विश्वकारण समावक्षताग्रे तस्य त्वष्टा विदधद्रूपमे इदन्नस्य वर्तमान नवग्रे वेदाहमेतं पुरुषं महान्त आदित्यमानन्दमादः परस्तात् तमेव वेदित्वादे सत्यमे ज्ञानं विद्यते ज्ञानाय प्रजावादित्यदिगन्धे अग्रजायमान बहुधा विजायते तस्य यो निम्बते पश्यन्ति तस्मिन् गर्भवानामिष्टाः यो देवेभ्य आतवादिन देवानां पुरोहितः पूर्वो यो देवेभ्यः राजानुवानुदायन्तामाये इदं शास्त्रं जगदीश्वरो देव अग्रे तदन्तमन्न तस्मादर्घ्यपासन्ते सर्वलोकं मायिजाण। ॐ पूर्णमद पूर्णमिदं शान्ति शान्ति शान्तिः।
ಓಂ ಪಂಚಸೂಕ್ತಾನಿ ಕ್ಷೀರಾಭಿಷೇಕಂ ಸಮರ್ಪಯಾಮಿ. ದಶಾಂಗುಲಮಿತಿ ಧೂಪಂ
ಗಂಟೆ ಐತಲ್ಲ, ಎಂಟು ಗಂಟೆ ಐತಿ ಇಲ್ಲ ಇವಾಗೆಲ್ಲ.
ದಶಾಂಗುಲಂ ಧೂಪಂ ಸುಗಂಧಿಂಚ ಮನೋಹರಂ ಕಮಲಾಸಯುಕ್ತಂ ಲೋಕೋಯಂ ಪ್ರಯೋಗಿತ ಜ್ಯೇಷ್ಠಾದೇವಿ ಸಮೇತ ಶನೇಶ್ವರ ಸ್ವಾಮಿ ದೇವತಾಭ್ಯಮ ಲೀಲಾದೇವಿ ಸಮೇತ ಶನೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ.
ಓಂ ಶ್ರೀ ಶನೇಶ್ವರಾಯ ನಮಃ, ಶಾಂತಾಯ ನಮಃ, ತಪೋಲಿಸ ಸದಾಯ ನಮಃ, ಶರಣಿ ನಮಃ, ವಿಕರ್ಣ ಸಮ ಶರಣ್ಯ ನಮಃ, ವರುಣಿ ನಮಃ, ಪ್ರವೇಶಾಯ ನಮಃ, ಭೂಮಿ ಹೇಮ ಸುಗಂಧ್ಯಾಯ ನಮಃ, ತ್ರಿಲೋಕವಿಹಾಯ ನಮಃ, ವಿಶ್ವಂದ್ಯಾಯ ನಮಃ, ರುದ್ರವಾಹನಾಯ ನಮಃ, ಗೂಢಾಯ ನಮಃ, ಕೂರ್ಮಂಗಾಯ ನಮಃ, ಕುರೂಪಣೆ ನಮಃ, ರುಚಿತಾಮನಾಢ್ಯ ಗೋಚರಾಯ ನಮಃ, ವಿದ್ಯಾವಿದ್ಯಾ ಸ್ವರೂಪಣೆ ನಮಃ, ಮಂಗಳ ವಿದ್ಯಾವಿದ್ಯಾ ಸ್ವರೂಪಣೆ ನಮಃ, ಶ್ರೀರಾಮ ಜ್ಯೇಷ್ಠ ಪದ ಬೇಡ ಅದ್ ಬೇಡ ಇದು.
ಓಂ ಈಗ ಜ್ಯೇಷ್ಠಾದೇವಿ ಸಮೇತ ಶನೇಶ್ವರ ಸ್ವಾಮಿಗೆ ಪಂಚಸೂಕ್ತಾದಿ ಕ್ಷೀರಾಭಿಷೇಕ, ಹಾಲಿನ ಅಭಿಷೇಕ ಏನಕ್ಕಪ್ಪ ಮಾಡಿದ್ದೀವಿ ಅಂದರೆ, ಹಾಲಿನಂತ ಅಮೃತದಂತ ಒಲಿಸಿಕೊಳ್ಳಿ ಅಂತೇಳಿ ಎಲ್ಲ ಭಕ್ತಾದಿಗಳಿಗೂ ಈ ಒಂದು ಜ್ಯೇಷ್ಠಾದೇವಿ ಸಮೇತ ಶನೇಶ್ವರ ಸ್ವಾಮಿಯ ಒಂದು ಅಭಿಷೇಕವಾಗಿದೆ.
ಅದೇ ಸ್ಪೂನ್ ಕಾಣ್ತಾ ಸ್ವಲ್ಪ ಅದೇ ವೆಲ್ಕಮ್
ಈಗ ಅಭಿಷೇಕ ಆದ ಮೇಲೆ ಸ್ವಾಮಿ ಅಲಂಕರಿಸಿ ಈ ಒಂದು
ನೆಕ್ಸ್ಟ್ ನೆಕ್ಸ್ಟ್ ಹೋಗತ್ತೆ ವಾಲ್ವೆ
ಇದೆ
ವಾಲ್ವೆ ನೆಕ್ಸ್ಟ್ ವಾಲ್ವ వీళ్ళు అప్ప వచ్చేస్తారా అనేక వాళ్ళు వీళ్ళు వచ్చేస్తారా.
ಜಾತವೇದ ಮಹಾವಹ ಮಾಮಾವಹ ಜಾತವೇದ ಲಕ್ಷ್ಮೀ ಮನವಗಾಮಿನೇ ಯಸ್ಯಾಮಿರಣ್ಯಮ್ಮ ವಿಂದೇ ಯಮಗಾವೋಢ ಶ್ರೋತ್ರಾಮಿಂದೇ ಯಪುರುಷಾಂಗಮ್ಮ ಅರ್ಥಬೋಧಾಮೃತಮಧ್ಯ ಭಕ್ತಿನಾಥ ಪ್ರಬೋಧಿನೆ ಶ್ರಿಯಂ ದೇವ್ಯಂ ವಪಕ್ವಯೇ ಶ್ರೀಮಾದೇವಿ ಸದಾ ಕಾಂತಾ ಕ್ಷೀರಾಭಿಷೇಕ ಮಹೋತ್ಸವ ವಿಧಿಗಂಡಂತ ಸುಪ್ರತಿಷ್ಠಿತಮಸ್ತು. ಕಾಂತಾಂತಿಲಾನ್ಯಪ್ರಾಗಾರ ಮಾತಾಜಲಂತೆ ಭಕ್ತಾನ್ ಅರ್ಪಯಂತೆ ಪದ್ಮೇ ಸ್ಥಿತಾ ಪದ್ಮವರ್ಣ ಸ್ವಾಭ್ಯೋ ಪದ್ಮಯೇಯಮ್ಮ ಗಂಧಾಕ್ಷಪಾಸಾಂಶತಾಜ್ವಲಂತೆ. ನಮ್ಮ ಇಂದ್ರಮ್ಮ ಮತ್ತು ಶ್ರೀನಿವಾಸ ಅವರು ವಸ್ತ್ರಗಳನ್ನು ಕೊಡ್ತಾ ಇದ್ದಾರೆ. ಆ ಒಂದು ವಸ್ತ್ರಗಳನ್ನು ಧರಿಸಿ ಅಲಂಕಾರವಾಗಿ ಈ ಒಂದು ವಿವಾಹ ಕಲ್ಯಾಣ ಮಂಟಪಕ್ಕೆ ಅಂತಲೇ ಈ ಸ್ಥಾನಕ್ಕೆ ಬರ್ತಾರೆ. ಆಮೇಲೆ ದಯವಿಟ್ಟು ಈ ಎಲ್ಲ ವಿವಾಹ ಕಾರ್ಯಕ್ರಮಗಳು ನೆರವೇರುತ್ತದೆ. ಇವಾಗ ಇಷ್ಟೊತ್ತು ಪಂಚಸೂಕ್ತಾದಿ ಕ್ಷೀರಾಭಿಷೇಕ ಆಯಿತು. ಕ್ಷೀರ.
ಕಂಕಣದಾನ ಕಟ್ತೀವಿ. ಕಂಕಣ ಕಟ್ಟ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಒಂದು ಹಣೆ ಬರ ಏನಾದ್ರೂ ಇದ್ರೆ ಸ್ವಲ್ಪ ಸವಿ ಇದ್ರೆ ಕಂಕಣ ಕಟ್ತೀವಿ. ಜೀರಿಗೆ ಮತ್ತು ಬೆಲ್ಲ ಹಾಕ್ತೀವಿ. ಏನಪ್ಪಾ ಅಂದ್ರೆ ದಾಂಪತ್ಯ ಅನ್ಯೋನ್ಯತೆ ಕೊಡಿ ಅಂತ ಹೇಳ್ಬಿಟ್ಟು. ದಯವಿಟ್ಟು ಕಾರ್ಯಕ್ರಮ ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿ ಪ್ರಾರ್ಥನೆ, ಒಳ್ಳೆಯದನ್ನು ಪ್ರಾರ್ಥನೆ ಮಾಡಬೇಡಿ. ಭಗವಂತನ ಈಡೇರುತ್ತಾನೆ. ಏನಪ್ಪಾ ಅಂದ್ರೆ ನಮ್ಗೆ ಮುನ್ನೂರ ಅರವತ್ತೈದು ದಿವಸ ಇರುತ್ತೆ ವರ್ಷಕ್ಕೆ. ಮುನ್ನೂರ ಅರವತ್ತೈದು ದಿವಸ ಏನೋ ಒಂದು ತಾಪತ್ರೆ ಇದ್ದೇ ಇರುತ್ತೆ. ಏನೋ ಸಾರು ನಿಮ್ ಸೊಸೆ ಹೆಂಗ್ ನೋಡ್ಕೊಂತಾರೆ, ನಿಮ್ ಸೊಸೆ ಹೆಂಗ್ ನೋಡ್ಕೊಂತಾರೆ, ಏನ್ ಒಡವೆ ಮಾಡಿಸಿದ್ರು, ಅವೆಲ್ಲ ದಯವಿಟ್ಟು ಮಾತುಗಳಿದೆ. ಈ ಒಂದು ದೇವರ ಕಡೆ ಗಮನ ಕೊಡಬೇಕಾಗಿ ನಾವು ಭಕ್ತಾದಿಗಳಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಇದೀವಿ. ಏನಪ್ಪ ಇಷ್ಟೊತ್ತಾದ್ರೂ ಶುರುವಾಗಿಲ್ಲ ಅನ್ಕೋಬೇಡಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ಶನೇಶ್ವರ ಸ್ವಾಮಿ ಕಲ್ಯಾಣೋತ್ಸವ ಕಾರ್ಯಕ್ರಮ ನೆರವೇರುತ್ತಾರೆ. ಆ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದ ಮೇಲೆ ಇಲ್ಲಿ ಏನಪ್ಪಾ ಅಂದ್ರೆ ಒಂದು ಯಾವುದೇ ಒಂದು ನಾವು ಮದುವೆ ಸಮಾರಂಭಗಳಿಗೆ ಹೋದ್ರೆ ಹೆಂಗೆ ಊಟ ಇರುತ್ತೋ ಇದಕ್ಕೆ ಊಟ ಅನ್ನಲ್ಲ, ಪ್ರಸಾದ ಅಂತ ಇರುತ್ತೆ. ಇದಾದ ಮೇಲೆ ಪ್ರಸಾದ ಕಾರ್ಯಕ್ರಮ ಇರುತ್ತೆ. ಪ್ರಸಾದ ಸೇವಾಕರ್ತೃಗಳು ಇದ್ದಾರೆ, ಪ್ರಸಾದ ಮಾಡ್ತಿರ್ತಾರೆ. ಪ್ರಸಾದ ಸೇವಾಕರ್ತೃಗಳು ಆ ಶನೇಶ್ವರ ಸ್ವಾಮಿ ಗ್ರಾಮವಾಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಇವಾಗ ಎರಡನೇ ಗ್ರಹ ಬಂದು ಶನಿ ಪ್ಲಸ್ ಈಶ್ವರ ಶನೇಶ್ವರ. ಏನಪ್ಪಾ ಅಂದ್ರೆ ನಾವ್ ಯಾರನ್ನ ಬೈತಾರೆ, ಏನಪ್ಪ ಹಿಂಗಾಗ್ತೆ ಏಳು ತಿಂಗಳು ಗುಡ್ದಾಗ ಆಗ್ತೀಯಲ್ಲ ಅಂತ. ಯಾಕಂದ್ರೆ ಆ ಎಪ್ಪತ್ತು ವರ್ಷ ಇದ್ರೆ ನಾವು ದೇವಸ್ಥಾನಕ್ಕೆ ಹೋಗಲ್ಲ, ಕೋಪ ಇರುತ್ತೆ, ಸುಮ್ ಸುಮ್ಮನೆ ಕೋಪ ಮಾಡ್ಕೊಂತೀವಿ. ಅವೆಲ್ಲ ಪರಿಹಾರವಾಗುವುದು ಶನಿ ಮಹಾತ್ಮನಿಂದ. ಅಂತಹ ಏನಾದರೂ ದೋಷಗಳಿದ್ರೆ ಕ್ಷಣಾಂತರಿ ಪರಿಹಾರವಾಗಿದ್ರೆ ಶನೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೊಂತೀವಿ. ಸನ್ನೋ ದೇವೇ ರವಿತಾಯ ಆವೋ ಒಂದು ವೀತಯ ಶಯ್ಯ ರವಿತಾಂತನ ಶನೇಶ್ವರ ಗ್ರಹ ಆವಾಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಇವಾಗ ರಾಹು ಅಂದ್ರೆ ಸರ್ಪಕ್ಕೆ ಪಟ್ಟಂತ ಏನೇ ದೋಷಗಳಿದ್ರು ಸಹ ರಾಹುಗ್ರಹದಿಂದ ಶೀಘ್ರವಾಗಿ ಪರಿಹಾರವಾಗಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಇವಾಗ ನಾವೇನ್ ಹೇಳ್ತೇವೆ, ನಮ್ಮ ಒಂದು ಜಾತಕ ತೋರಿಸ್ತೀವಿ. ಯಾರು ಜ್ಯೋತಿಷ್ಯರಿಗಾಗ್ಲಿ, ಒಂದು ಪುರೋಹಿತರಿಗಾಗ್ಲಿ, ಒಬ್ಬ ಬ್ರಾಹ್ಮಣರಿಗಾಗ್ಲಿ, ಅಮ್ಮ ನಿಮ್ಮ ಜನನ ಜಾತಕದಲ್ಲಿ ರಾಹು ದೋಷ ಇದೆ. ವಿಶೇಷವಾಗಿ ಏನಪ್ಪಾ ಅಂದ್ರೆ ಎಲ್ಲ ಭಕ್ತಾದಿಗಳನ್ನ ನಾನು ಪ್ರಾರ್ಥನೆ ಮಾಡ್ಕೊಂಡು ಏನಂದ್ರೆ ರಾಹು ದೋಷ ಹಾವು ಸಾಕಿದ್ರೆ ಖಂಡಿತ ಬರೋದಿಲ್ಲ. ಹೆತ್ತ ತಂದೆ ತಾಯಿಗಳನ್ನು ತಿರಸ್ಕರಿಸಿದರೆ ಖಂಡಿತ ರಾಹು ದೋಷ ಸರ್ಪದೋಷವಾಗಿ ಬರುತ್ತದೆ. ಏನಪ್ಪಾ ಅಂದ್ರೆ ವಿಶೇಷವಾಗಿ ತಾಯಿಯಾದವಳು ಹೆಣ್ಣಿಗಾಗಲಿ ಗಂಡಿಗಾಗಲಿ ಜನನ ಕೊಟ್ಟಿರ್ತಾಳೆ. ತನ್ನ ಆ ಯಮನ ಅಸಹ್ಯ ಪಡೆದಿರ ನಮ್ಮ ಕಷ್ಟಗಳೆಲ್ಲ ಬಾಧೆ ಹಾಕಿರ್ತಾಳೆ. ಚಂದಮಾಮ ತೋರಿಸಿ ನಮ್ಮನ್ನ ಕಳಿಸಿರ್ತಾಳೆ. ತಂದೆಯಾದವರ ದುಡಿದಿದ್ದೆಲ್ಲ ಮಕ್ಕಳಿಗೆ ಕೊಟ್ಟಿರ್ತಾರೆ. ಅಂತಹ ಒಂದು ತಂದೆ ತಾಯಿ ವಯೋವೃದ್ಧರಾದ ಮೇಲೆ ಅದನ್ನು ನಾವು ಅವ್ರಿಗೆ ಯಾವುದೇ ಒಂದು ನೋವು ಕೊಡದಿದ್ದರೆ ಅದು ಖಂಡಿತ ಸರ್ಪದೋಷವಾಗಿ ಪರಿಣಮಿಸುತ್ತಲ್ಲ. ಅಂತದ್ದೇನು ನಮ್ಮ ತಾತ ಮುತ್ತಾತನ ಕಾಲದಿಂದ ಬಂದಿದ್ದರೆ ಅದು ಸರ್ಪದೋಷವಾಗಿ ಪರಿಣಮಿಸುತ್ತೆ. ಅಂತ ದೋಷಗಳಿದ್ದರೆ ರಾಹುಗ್ರಹದಿಂದ ಸಂಪೂರ್ಣವಾಗಿ ಪರಿಹಾರ ಆಗಲಿ ಅಂತೇಳಿ ರಾಹುನಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದೀವಿ. ನಮ್ಮ ಸರ್ಪೇ ವ್ಯಾಯೇಕೇಶ ಪ್ರೇಮಣ ಏಂದ್ರಗಿಲೇಭ್ಯ ಸರ್ಪೇ ನಮಃ. ರಾಹುಗ್ರಹಮಾವಾಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಇವಾಗ ಕೇತುಗ್ರಹ, ಕೇತುವನ್ನೇ ಮಳಿಗೆ ಸಂಬಂಧಪಟ್ಟ ಏನೇ ದೋಷಗಳಿದ್ದರೂ ಸಹ ಕೇತುಗ್ರಹದಿಂದ ಪರಿಹಾರ ಆಗಲಿ ಅಂತೇಳಿ ಕೇತುಗ್ರಹ ಪ್ರಾರ್ಥನೆ ಮಾಡ್ಕೊತಾ ಇದೀವಿ. ಕೇತನ್ ಕೇತ ವೇಮೇಶ ಕುಮಾರ್ಯ ಬೇಜ ಸಂಸದ್ವಿರದಾಯ್ತ ಕೇತುಗ್ರಹ ಮಾವಾಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಇವಾಗ ನವಗ್ರಹಗಳಾಯ್ತು. ನಾವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗ್ಬೋದು, ಒಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೋದು, ಈಶ್ವರನಿಗೆ ಹೋಗ್ಬೋದು, ಗರುಡನ ದೇವಸ್ಥಾನಕ್ಕೆ ಹೋಗ್ಬೋದು, ಶನೇಶ್ವರನ ದೇವಸ್ಥಾನಕ್ಕೆ ಹೋಗ್ಬೋದು, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೋದು. ಆದರೆ ಗಟ್ಟಿವಾದ್ಯ ಮಂಗಳವಾದ್ಯವಾಗಿ ಗಟ್ಟಿವಾದ್ಯ. ಓಂ ಧ್ರುವಂ ದೇವ ಧ್ರುವಂ ದೇವ ಬೃಹಸ್ಪತಿಃ ಧ್ರುವಂ ಚಂದ್ರ ಚಂದ್ರ ಧ್ರುವಂ ಅಯಂ ಮಹಾಕಾಲ. ನಿನ್ನ ಕಷ್ಟದಲ್ಲಿ ನಾನು, ನನ್ನ ಕಷ್ಟದಲ್ಲಿ ನೀನು ಇಬ್ಬರು ಸರಿಸಮವಾಗಿ ಹೊಂದಾಣಿಕೆಯಿಂದ ಹೋಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಎಲ್ಲಾ ಭಕ್ತಾದಿಗಳಿಗೂ ಏನಪ್ಪ ಅಂದ್ರೆ ಕಷ್ಟನೇ ಬರಬಾರ್ದು, ಸುಖನೇ ಬರಬಾರ್ದು. ಗಂಡನ ಒಂದು ಕಷ್ಟದಲ್ಲಿ ಹೆಂಡತಿಯ ಭಾಗವಾಗಬೇಕು, ಹೆಂಡತಿಯ ಒಂದು ಪುಣ್ಯದಲ್ಲಿ ಗಂಡನ ಭಾಗಿಯಾಗಬೇಕು ಅಂತೇಳಿ ಎಲ್ಲರಿಗೂ ಆಯುಷ ಆರೋಗ್ಯ ಕೊಡಿ ಅಂತೇಳಿ ಈಗ ದೀರ್ಘಕಾಲ ಕಾರ್ಯಕ್ರಮ ನೆರವೇರ್ತಾನೆ. ಓಂ ಧ್ರುವಂ ದೇವ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂ ಇಂದ್ರ ಚಂದ್ರ ಧ್ರುವಂ ಅಯಂ ಮಹಾಕಾಲ. ಓಂ ಧ್ರುವಂ ದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ತದೇವ ಲಕ್ಷ್ಮೀ.
ಶುಕ್ರಗ್ರಹಮಾವಾಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಇವಾಗ ಎರಡನೇ ಗ್ರಹ ಬಂದು ಶನಿ ಪ್ಲಸ್ ಈಶ್ವರ ಶನೇಶ್ವರ. ಏನಪ್ಪಾ ಅಂದ್ರೆ ನಾವ್ ಯಾರನ್ನ ಬೈತಾರೆ, ಏನಪ್ಪ ಹಿಂಗಾಗ್ತೆ ಏಳು ತಿಂಗಳು ಹೋದಾಗ ಆಗ್ತೀಯಲ್ಲ ಅಂತ. ಯಾಕಂದ್ರೆ ಆ ಎಪ್ಪ ದೋಷ ಇದ್ರೆ ನಾವು ದೇವಸ್ಥಾನಕ್ಕೆ ಹೋಗಲ್ಲ, ಕೋಪ ಇರುತ್ತೆ, ಸುಮ್ ಸುಮ್ಮನೆ ಕೋಪ ಮಾಡ್ಕೊಂತೀವಿ. ಅವೆಲ್ಲ ಪರಿಹಾರವಾಗುವುದು ಶನಿ ಮಹಾತ್ಮನಿಂದ. ಅಂತಹ ಏನಾದರೂ ದೋಷಗಳಿದ್ರೆ ಕ್ಷಣಾಂತರಿ ಪರಿಹಾರವಾಗಿದ್ರೆ ಶನೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೊಂಡಲ್ಲಿ ಸನ್ನೋ ದೇವೇ ರವಿತಾಯ ಆವೋ ಒಂದು ವೀತಯ ಶಯ್ಯ ರವಿತಾಂತನ ಶನೇಶ್ವರ ಗ್ರಹ ಆವಾಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಇವಾಗ ರಾಹು ಅಂದ್ರೆ ಸರ್ಪಕ್ಕೆ ಪಟ್ಟಂತ ಏನೇ ದೋಷಗಳಿದ್ರು ಸಹ ರಾಹುಗ್ರಹದಿಂದ ಶೀಘ್ರವಾಗಿ ಪರಿಹಾರವಾಗಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಇವಾಗ ನಾವೇನ್ ಹೇಳ್ತೇವೆ, ನಮ್ಮ ಒಂದು ಜಾತಕ ತೋರಿಸ್ತೀವಿ. ಯಾರನ್ನು ಜ್ಯೋತಿಷ್ಯರಿಗಾಗ್ಲಿ, ಒಂದು ಪುರೋಹಿತರಿಗಾಗ್ಲಿ, ಒಬ್ಬ ಬ್ರಾಹ್ಮಣರಿಗಾಗಿ, ಅಮ್ಮ ನಿಮ್ಮ ಜನನ ಜಾತಕದಲ್ಲಿ ರಾಹು ದೋಷ ಇದೆ. ವಿಶೇಷವಾಗಿ ಏನಪ್ಪಾ ಅಂದ್ರೆ ಎಲ್ಲಾ ಭಕ್ತಾದಿಗಳನ್ನ ನಾನು ಪ್ರಾರ್ಥನೆ ಮಾಡ್ಕೊಂಡು ಏನಂದ್ರೆ ರಾಹು ದೋಷ ಹಾವು ಸಾಕಿದ್ರೆ ಖಂಡಿತ ಬರೋದಿಲ್ಲ. ಹೆತ್ತ ತಂದೆ ತಾಯಿಗಳನ್ನು ತಿರಸ್ಕರಿಸಿದರೆ ಖಂಡಿತ ರಾಹು ದೋಷ ಸರ್ಪ ದೋಷವಾಗಿ ಬರುತ್ತದೆ. ಏನಪ್ಪಾ ಅಂದ್ರೆ ವಿಶೇಷವಾಗಿ ತಾಯಿಯಾದವಳು ಹೆಣ್ಣಿಗಾಗಲಿ ಗಂಡಿಗಾಗಲಿ ಜನನ ಕೊಟ್ಟಿರ್ತಾಳೆ. ತನ್ನ ಆ ಯಮನ ಅಸಹ್ಯ ಪಡೆದಿರ ನಮ್ಮ ಕಷ್ಟಗಳೆಲ್ಲ ಬಾಧೆ ಹಾಕಿರ್ತಾಳೆ. ಚಂದಮಾಮ ತೋರಿಸಿ ನಮ್ಮನ್ನ ಕಳಿಸಿರ್ತಾಳೆ. ತಂದೆಯಾದವರ ದುಡಿದಿದ್ದೆಲ್ಲ ಮಕ್ಕಳಿಗೆ ಕೊಟ್ಟಿರ್ತಾರೆ. ಅಂತಹ ಒಂದು ತಂದೆ ತಾಯಿ ವಯೋವೃದ್ಧರಾದ ಮೇಲೆ ಅದನ್ನು ನಾವು ಅವ್ರಿಗೆ ಯಾವುದೇ ಒಂದು ನೋವು ಕೊಡದಿದ್ದರೆ ಅದು ಖಂಡಿತ ಸರ್ಪದೋಷವಾಗಿ ಪರಿಣಮಿಸುತ್ತಲ್ಲ. ಅಂತಹದ್ದೇನು ನಮ್ಮ ತಾತ ಮುತ್ತಾತನ ಕಾಲದಿಂದ ಬಂದಿದ್ದರೆ ಅದು ಸರ್ಪದೋಷವಾಗಿ ಪರಿಣಮಿಸುತ್ತೆ. ಅಂತಹ ದೋಷಗಳಿದ್ದರೆ ರಾಹುಗ್ರಹದಿಂದ ಸಂಪೂರ್ಣವಾಗಿ ಪರಿಹಾರ ಆಗಲಿ ಅಂತೇಳಿ ರಾಹುನಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದೀವಿ. ನಮೋ ಸರ್ಪೇ ವ್ಯಾಯಕೀಟ ಪ್ರೇಮನ ಏಂದ್ರಗಿಲೇಭ್ಯ ಸರ್ಪೇ ನಮಃ. ರಾಹುಗ್ರಹಮಾವಾಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಇವಾಗ ಕೇತುಗ್ರಹ, ಕೇತುವನ್ನೇ ಮಳಿಗೆ ಸಂಬಂಧಪಟ್ಟ ಏನೇ ದೋಷಗಳಿದ್ದರೂ ಸಹ ಕೇತುಗ್ರಹದಿಂದ ಪರಿಹಾರ ಆಗಲಿ ಅಂತೇಳಿ ಕೇತುಗ್ರಹ ಪ್ರಾರ್ಥನೆ ಮಾಡ್ಕೊತಾ ಇದೀವಿ. ಕೇತನ್ ಕೇತ ವೇಮೇಶ ಮರ್ಯ ಬೇಜ ಸಂಸತ್ವಿರದಾಯ್ತ ಕೇತುಗ್ರಹ ಮಾವಾಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಇವಾಗ ನವಗ್ರಹಗಳಾಯ್ತು. ನಾವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗ್ಬೋದು, ಒಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೋದು, ಈಶ್ವರನಿಗೆ ಹೋಗ್ಬೋದು, ಗರುಡನ ದೇವಸ್ಥಾನಕ್ಕೆ ಹೋಗ್ಬೋದು, ಶನೇಶ್ವರನ ದೇವಸ್ಥಾನಕ್ಕೆ ಹೋಗ್ಬೋದು, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೋದು. ಶಿವೆ ಸರ್ವಾತ್ರ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಮಾಂಗಲ್ಯ ಮಹಾಲಕ್ಷ್ಮೀ ದೇವಿ ನಮಃ. ಹರಿತಾಸಂ ಸಿಂಧೂರ ಕುಂಕುಮಚೂರ್ಣಂ ಸಮರ್ಪಯಾಮಿ. ದಿವ್ಯ ಧೂಪಮಾಘ್ರಾಪಯಾಮಿ. ಒಬ್ಬೊಬ್ಬ ದಂಪತಿಗಳೇ ಒಂದೊಂದು ಸರ್ತಿ ತಗೊಳ್ಳಿ. ಮೂರು ಜನ ಒಪ್ಪ ಇಟ್ಕೊಂಡ್ಬನ್ನಿ. ನೀವಾದ್ಮೇಲೆ ನೀವು ಆಮೇಲೆ ಮಾಂಗಲ್ಯ ದಾನ ಅಂತ ಕನ್ಯಾದಾನ, ಆಮೇಲೆ ಕನ್ಯಾದಾನ ಆಮೇಲೆ
ಅಲ್ಲ, ಈ ಕಡೆ ಅದಕ್ಕೆ
ನಾರಾಯಣಿ ನಮೋಸ್ತುತೆ. ಹರಿದ್ರಾಚೂರ್ಣಂ ಸಿಂಧೂರ ಕುಂಕುಮಾದಿಗಳನ್ನು ಸಮರ್ಪಯಾಮಿ. ಸಕಲ ಸೌಭಾಗ್ಯ ಮಂಗಲದ್ರವ್ಯಾಣಿ ಸಮರ್ಪಯಾಮಿ. ವಿವಾಹಗಳಲ್ಲಿ ತಾಯಿ ಮಾಂಗಲ್ಯ ಅಂತ ಕಟ್ತೀವಿ.
ಬೇಡ, ನಮಸ್ಕಾರ ನಮಸ್ಕಾರ ಬಾ. ಬಾ.
ಇದು ತಾಯಿ ಮಾಂಗಲ್ಯ ಅಲ್ಲ, ಭಗವಂತನಿಗೆ ತಾಯಿ ಮಾಂಗಲ್ಯ ಬರೋದಿಲ್ಲ.
ಇದು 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 ಹಾಂ, ಇದು ಇಲ್ಲ ತಲೆ ಕನ್ಯಾದಾನ ನಮಸ್ಕಾರ ಮಾಡ್ಕೊಂಬಿಡೆ.
ಏನಪ್ಪಾ ಅಂದ್ರೆ ವಿಶೇಷವಾಗಿ ಒಂದು ಏನಪ್ಪಾ ಅಂದ್ರೆ ಎರಡು ಮಾಂಗಲ್ಯ ಪ್ರತಿಯೊಬ್ಬೊಂದು ವಿವಾಹಗಳಲ್ಲಿ ಕಟ್ತೀವಿ.
ಆಮೇಲೆ ಅದು ಆಮೇಲೆ. ಹಾಂ, ಆಯ್ತಣ್ಣ.
ಒಂದು ಸುಖ ಸಂತೋಷಗಳಲ್ಲಿ ಭಾಗಿಯಾಗಲಿ ಅಂದ್ರೆ ಮೊದಲನೇದಾಗಿ ಮಾಂಗಲ್ಯ ಕಟ್ತಾ ಇದ್ದೀವಿ. ಓಂ
ಇಲ್ಲ ಇಲ್ಲ, ಚಿಕ್ಕದು. ಹಾಂ, ರೈಟ್.
ಓಂ ಗಟ್ಟಿಯಾಗಿ ಓಂ ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಂ ಮಾಂಗಲ್ಯಧಾರಣೆ ಮಹಾತ್ಮಾರ್ಥ ಪ್ರತಿಗೃಹ್ಣಂತ ಸುಪ್ರತಿಷ್ಠಿತಮಸ್ತು. ಧ್ರುವಂತೆ ರಾಜಾವರುಣ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂ ರಾಷ್ಟ್ರ ರಾಷ್ಟ್ರಧಾರಯಿತಾರಮಂ ಅಯಂ ಮಹಾತ್ಮಾರ್ಥ ಪ್ರತಿಗೃಹ್ಣಂತ ಸುಪ್ರತಿಷ್ಠಿತಮಸ್ತು. ದಯವಿಟ್ಟು ಇವಾಗ ಏನಪ್ಪಾ ಅಂದ್ರೆ ಮಾಂಗಲ್ಯ ಕಟ್ತೀವಿ. ಮಾಂಗಲ್ಯ ಕೊಟ್ಟವಾಗ ಆಶೀರ್ವಾದ ಮಾಡ್ತೀವಿ ನಾವು ಹೆಣ್ಣು ಗಂಡಿಗೆ. ಇಲ್ಲಿ ಭಗವಂತನ ಆಶೀರ್ವಾದ ನಮಗೆ ಬೇಕು. ಭಗವಂತನಿಗೆ ನಮಸ್ಕಾರ ಮಾಡಿ. ಯಾರು ಅಷ್ಟೇ ನಾವು ಅಷ್ಟೇ ಕಾಲು ಕೊಟ್ಟೆ ಭಗವಂತನ ಪಾದದ ಮೇಲೆ ಹಾಕ್ಬೇಕು. ಅಕಸ್ಮಾತ್ ಭಗವಂತನ ಮೇಲೆ ಬಿಟ್ಟೆ ನಮ್ಮ ಆಶೀರ್ವಾದ ಭಗವಂತನಿಗೆ ಆಗತ್ತೆ. ಯಾರೇ ಆಗ್ಬೋದು, ಭಗವಂತನ ಆಶೀರ್ವಾದ ನಮಗೆ ಬೇಕು ಅಂತೇಳಿ ಮಾಂಗಲ್ಯ ಕಟ್ತಾ ಇದೀವಿ. ಪುರೋಹಿತರ ಮಟ್ಟಿಗೆ ಆ ಪಾದಗಳ ಮೇಲೆ ಅಕ್ಷತೆಗಳಾಗ್ತಾರೆ. ಯಾರಿಗೂ ಮಂತ್ರಾಕ್ಷತೆಗಳು ಕೊಡಿಲ್ಲ ಅಂತ ಅನ್ಯತಾ ಭಾವಿಸ್ಬೇಡಿ. ಈಗ ಮಾಂಗಲ್ಯ ಕಟ್ತಾ ಇದೀವಿ. ಮಾಂಗಲ್ಯ ಕೊಟ್ಟಾಗ ಪ್ರತಿಯೊಬ್ಬರಿಗೆ ಅಕ್ಷತೆ ಕೊಟ್ಟಾಗ ನಾವು ಹಾಕಿದಾಗ ಭಗವಂತನ ಮೇಲೆ ಬಿಟ್ಟೆ ನಾವು ಭಗವಂತನಿಗೆ ಆಶೀರ್ವಾದ ಮಾಡಕ್ಕಾಗೋದಿಲ್ಲ. ಭಗವಂತನ ಪಾದ ಸ್ಪರ್ಶ ನಮಗಿರ್ಲಿ ಅಂತೇಳಿ ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ. ಈಗ ಮಾಂಗಲ್ಯ ದಾನ ಆಗ್ತದೆ. ಓಂ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭಗೆ ಸಂಜೀವ ಎಲ್ಲರೂ ಸ್ವಲ್ಪ ಜಾಗ ಕೊಡಿ. ಆದವರು ಸ್ವಲ್ಪ ಹಿಂದಕ್ಕೆ ಹೋಗಿ. ದಯವಿಟ್ಟು ಒಂದಿಬ್ಬರು ಇಟ್ಕೊಂಡು ಹಾಕಿ ಒಬ್ಬೊಬ್ರು ಎಲ್ಲ.